ಬಂದಿದೆ ಸರ್, ಅಲ್ಲಿ ಕೂಡ ಮಾನಿಟರ್ ಮಾಡ್ತಾರೆ ಅವರು, ಸೆಂಟ್ರಲ್ ವಾಟರ್ ಕಮಿಷನ್. ಸೊ ಅವರು ಅಲ್ಲೇ ಡಿಪ್ಲಾಯ್ ಮಾಡಿ.
2006ನಾಗ ಬಂದಾಗಿರ್ಬೇಕು.
40 years back ಬಂದ.
ನಾವು ನೋಡಿಲ್ಲ ಸರ್, ಅವ್ರು ನೋಡ್ಯಾರ.
ಇಲ್ಲ, ನಾವು ನೋಡಿ, ನಾವು ಇಲ್ಲ.
ಮೊದಲೊಂದ್ಸರಿ ಆಗಿತ್ತು. 6ದಾಗ ಆಗಿತ್ತು.
65 ನಮ್ಗೆ.
ನಾಯ್ಕಲ್ ರೋಡ್ ಬಂದಾಗ ನಾನು ಮಾಲಿಕ ಮಿನಿಸ್ಟರ್ ಇದ್ದೀವಿ, ಏರಿಯಲ್ ಸರ್.
ಸರ.
ನಿನ್ನೆ ಭೀಮಾ ಬ್ರಿಡ್ಜ್ ಮ್ಯಾಗ ಬಂದು ನೀರು ಪೂರಾ ರೋಡ್ ಮ್ಯಾಗ ಬಂದು ನಿನ್ನೆ ಸಾಯಂಕಾಲ.
ಈಗ ಮೇಜರ್ ಪ್ರಾಬ್ಲಮ್ ಏನಾಗಿದೆ ಸರ್, ನಮ್ಮದು ಎಲ್ಲ UGD outlet ಇದೆ, ಅದಕ್ಕೆ ಅಲ್ಲಿ ಅಲ್ಲಿ ಎಲ್ಲ ಕಡೆ ಸಮಸ್ಯೆ ಆಗಿದೆ ಸರ್.
ಅದು ಬಂದಾಗ್ಯದ. ಹೌದು, ಇಲ್ಲಿ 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 ಅದು
ಹೋಪ್ಫುಲಿ ನೀರು ವಾಪಸ್ ಹೋಗ್ತಾ ಇಲ್ಲ, ಬಟ್ ಅಟ್ಲೀಸ್ಟ್ ಬರೋದು ಬರ್ತಾ
ಈಗ ರೈಸ್ ಆದ.
ಅಲ್ಲಿಂದ ಒಂದು 3 ಫೀಟ್ ಕೆಳಗಿದೆ ಸರ್.
ಇಲ್ಲ ಅಲ್ಲ ಸರ್. ಬಂದಿದೆ ಈ ಕಡೆ, ಇಲ್ಲಿ ಬಂದಿದೆ, ಆ ಕಡೆ ಆ ಕಡೆ ಬಂದಿದೆ. ಸೊ ಅಲ್ಲಿ ಊರು ಸಮೀಪ ಇದೆ, ಇಲ್ಲಿ ಅಟ್ಲೀಸ್ಟ್ ಇಲ್ಲ ಅಂತ ಅದಕ್ಕೆ ಜಾಸ್ತಿ ಹಾನಿ ಆಗಿಲ್ಲ.
ಚಿಚ್ಚರ್ ಮಾಡ್ತಾ ಇದ್ದೆ, ಆಮೇಲೆ ಅಲ್ಲಿಂದ.
ನಿನ್ನೆ ಭಾಳ ಇತ್ತು.
227 ಮಿಲಿಮೀಟರ್.
ಹಲೋ ಹಲೋ ಹಲೋ, ಹಾಂ ಸರ್, ದರ್ಶನಪುರ ಮಾತಾಡ ಸಾಹೇಬ್ರಿಗೆ ಕೊಡು. ಹಾಂ, ಅಡುಗೆ ಮಾಡೋಣ ನಿಮ್ಮ ಕೈಯಾಗ ಕೊಟ್ರ ಫೋನ್. ಆಯ್ತು.
ಇಲ್ಲ, ಅದೇ ಸೇಮ್ ಮಾತಾಡ.
ದರ್ಶನಪುರ ಮಾತಾಡ. ಏನು ಸರ್, ಗುಲ್ಬರ್ಗ ಯಾದಗಿರಿ ಮಳೆ ಭಾಳ ಆಗಿ ಭಾಳಷ್ಟು ಇದಾಗಿದೆ ಸರ್. ನಾಳೆ ಎಲ್ಲಿ ಸುಮ್ಮ ಏರಿಯಲ್ಲಿ ಸರ್ವೆ ಮಾಡಿ ಒಂದು ಮೀಟಿಂಗ್ ಮಾಡ್ತಾರೆ ಅನ್ನೋ ಸರ್. ಆಯ್ತು ಆಯ್ತು. ಹಾಂ ಸರ್, ಯಾಕಂದ್ರೆ ನಿನ್ನೆ 3-4 ದಿನದಿಂದ ಭಾಳ ಆಗ್ಯದ ಸರ್, ಎಲ್ಲ ಭಾಳಷ್ಟು ವಿಲೇಜ್ದಾಗ ಊರಾಗ. ಹಾಂ ಸರ್, ಆಯ್ತು ಆಯ್ತು ಸರ್, ಓಕೆ. ಯಾಕಲ್ಲ ನೀವೇ ನಾಳೆಗೆ ಬಂದ್ರೆ ಸರಿ ಆಗ್ತದೆ, ಮತ್ತೆ ಮಳೆ ನಿಂತಂದ್ರೆ ಎಲ್ಲ ಇದಾಗ್ತದೆ. ಆಯ್ತು ಸರ್, ಓಕೆ. ಹಲೋ, ಅದೇ ನೋಡಿ ಬೈರೇಗೌಡರಿಗೆ ಏನೋ ಕಳಿಸ್ತೀವಿ ಅಂದ್ರೆ ಇಲ್ಲ ನಾನೇ ಬರ್ತೀನಿ ಅಂದ್ರೆ. ಓಕೆ ನೋಡಿ, ಓಕೆ.